ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಹಂಗಿಸಬೇಡ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು. ಜಾಗತಿಕ ಸತ್ಯಗಳನ್ನ, ಜಾಗತಿಕ ಸಂದೇಶಗಳನ್ನ ಸಾರಿದ ಕನ್ನಡ ನಾಡು. ನಮ್ಮ ಜಾತ್ರೆಯ ಪರಂಪರೆ ಸಾವಿರಾರು ವರ್ಷಗಳ ಶತಮಾನದ ಇತಿಹಾಸವನ್ನು ಪಡೆದುಕೊಂಡಿದೆ.
ನೋಡಿ ಸರ್, ಇದು ವಿಘ್ನೇಶ್ವರ, ದುರ್ಗಾಂಬ. ಇದು ಇದರಲ್ಲಿ ಒಂದೊಂದೇ ಬರುತ್ತೆ. ಒಂದ್ ಕಡೆ ಚಾಮುಂಡೇಶ್ವರಿ, ಇದು ಗಜಲಕ್ಷ್ಮಿ ಅಂತ ಸರ್. ಇದು ದೇವ್ರ ಕುಂಡ್ರ ಜಾಗ. ಇದು ಕಲ್ಲಿಂದು ಮಾಡ್ತೀವಿ ಸರ್. ಬೋರ್ಡ್ ಕೊಟ್ಟಿದ್ದೀವಿ ಸರ್ ಇದಕ್ಕೆ. ನೀವು ಇಲ್ಲಿಂದ ತೆಗೆದು 1 ಕಿಲೋಮೀಟರ್ ಹೆಸರು ಏನಾಗಲ್ಲ ಇದು.
ಈ ಜಂಬೂ ದ್ವೀಪದ ಭರತಖಂಡ ಭಾರತ ದೇಶ ಜಗತ್ತಿನ ಇತರ ದೇಶಗಳು ಕಣ್ಣು ಬಿಡುವ ಹೊತ್ತಿಗೆ ಬಹಳ ಪ್ರಕಾಂಡವಾದ ಪರಂಪರೆಯನ್ನು ಪಡೆದಿತ್ತು. ಈ ಜಗತ್ತಿನ ಮೊದಲ ವಿಶ್ವವಿದ್ಯಾನಿಲಯ ಭರತಖಂಡದ ನಳಂದಾದಲ್ಲಿ ಬೆಳವಣಿಗೆಯನ್ನು ಪಡೆದುಕೊಳ್ತು. ಅಂತಹ ಭರತಖಂಡದ ಚರಿತ್ರೆಯ ಇತಿಹಾಸದಲ್ಲಿ ಕನ್ನಡ ನಾಡು ಸರಿ ಸುಮಾರು 5000 ವರ್ಷಗಳ ಶತಮಾನದ ಇತಿಹಾಸವನ್ನು ಪಡೆದುಕೊಂಡಿದೆ. ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಹಂಗಿಸಬೇಡ, ಹಂಚಿ ತಿಂದ್ರೆ ಹಸಿವಿಲ್ಲ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು. ಇಂತಹ ಮಹಾ ಮಹಾ ಜಾಗತಿಕ ಸತ್ಯಗಳನ್ನು, ಜಾಗತಿಕ ಸಂದೇಶಗಳನ್ನು ಸಾರಿದ ಕನ್ನಡ ನಾಡು ಬಹಳಷ್ಟು ಪರಂಪರೆಯನ್ನು ಪಡೆದುಕೊಂಡು ಬಂದಿದೆ. ಜಾನಪದೀಯವಾಗಿ ನಮ್ಮ ಕನ್ನಡ ನೆಲೆ ಇತರ ರಾಜ್ಯಗಳಿಗೆ ಹೋಲಿಸಿಕೊಂಡರೆ ಅಗಾಧವಾಗಿ ಬೆಳೆದಿದೆ. ಬಂಧುಗಳೇ, ಆ ಹಿನ್ನೆಲೆಯಲ್ಲಿ ನಮ್ಮ ಜಾತ್ರೆಯ ಪರಂಪರೆ ಸಾವಿರಾರು ವರ್ಷಗಳ ಶತಮಾನದ ಇತಿಹಾಸವನ್ನು ಪಡೆದುಕೊಂಡಿದೆ. ಒಂದು ಸಾಂಸ್ಕೃತಿಕ ಹಬ್ಬವನ್ನಾಗಿ ಮಾಡುವ ಹಿನ್ನೆಲೆಯ ಒಳಗಡೆ ಈ ತೇರು ಸಂಸ್ಕೃತಿ ಬಂದಿದೆ. ತಮ್ಮ ಧರ್ಮದ ಆಲಾಪನೆಯಲ್ಲಿ, ತಮ್ಮ ದೇವರ ಆರಾಧನೆಯಲ್ಲಿ ಈ ತೇರುಗಳಿಗೆ ದೇವರನ್ನು ಕೂರಿಸಿಕೊಂಡು ಎಲ್ಲ ಜನಕ್ಕೆ ಜನ ಸೇರಿ ಜಾತ್ರೆಯನ್ನು ಮಾಡುವಂತಹ ಪರಂಪರೆ ವಿಶೇಷವಾಗಿ ನಮ್ಮ ಕನ್ನಡ ನೆಲದಲ್ಲಿ ಬಂದಿದೆ. ಈ ತಲೆಮಾರಿಗೆ ಮುಟ್ಟಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ತೇರಿನ ನಿರ್ಮಾಣ ನಮ್ಮ ಶಿಷ್ಯ ಮಿತ್ರ ಗಜೇಂದ್ರ ಅವರು ಬಹುಶಃ ನಾನು ಕಂಡಂತೆ ಒಬ್ಬ ಒಳ್ಳೆಯ ಕಲಾವಿದರಾಗಿ ಬೆಳೀತಾ ಇದ್ದಾರೆ. ಗಜೇಂದ್ರ ಅವರಂತಹವರಿಗೆ ಬಹಳ ನಾವೆಲ್ಲ ಒಂದು ಮಾರಲ್ ಸಪೋರ್ಟನ್ನು, ನೈತಿಕ ಬೆಂಬಲವನ್ನು ಕೊಡಬೇಕಾಗಿದೆ. ಅವರಿಗೆ ಒಂದು ಪಬ್ಲಿಸಿಟಿನ ಪ್ರಚಾರವನ್ನು ಕೊಡಬೇಕಾಗಿದೆ. ಆ ಮೂಲಕ ಕನ್ನಡ ನಾಡಿನ ಮತ್ತೆ ಪರಂಪರೆ, ತೇರಿನ ಸಂಸ್ಕೃತಿ ಮತ್ತೆ ಬೆಳೆಯಬೇಕಾಗಿದೆ ಅನ್ನುವ ಆಲೋಚನೆಗಳನ್ನು ಹೇಳ್ತಾ, ಎಲ್ಲ ಬಂಧುಗಳು ಇದನ್ನು ಆಸ್ವಾದಿಸಿ, ಈ ಒಂದು ತೇರನ್ನು ನೋಡಿ ಆನಂದಿಸಿ, ಈ ಕಾಲಘಟ್ಟದಲ್ಲಿಯೂ ಕೂಡ ಇಂತಹ ಉಳಿವಿಕೆ, ಪಳೆಯುಳಿಕೆ ಉಳಿದುಕೊಳ್ಳಲಿ ಅಂತ ಮತ್ತು ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸರ್ ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಗಜೇಂದ್ರ ಅಂತ, ನಮ್ಮ ತಂದೆ ಹೆಸರು ಸೂರಜ್ ಸರು. ನಾವು ಸ್ವಂತವರು ಕಲ್ಯಾಡಿ ಕೊಪ್ಪಲು. ಸುಮಾರು ನಾನು ಕಾಲೇಜಿಂದ ಇಲ್ಲೇ ಅರಸೀಕೆರೆಯಲ್ಲಿ ವಾಸವಾಗಿದ್ದು, ಅವಾಗಿಂದಲೂ ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೆವು. ನಮ್ಮದು ಕುಲಕಸುಬೆ ಮರ ಕೆಲಸ.
ಮತ್ತು ನಮ್ಮ ತಂದೆಯಿಂದಲೇ ಇದು ನಮ್ಮ ಕಸಬು ಬಂದಿರೋದು. ಈಗೀಗ ಮಾಡ್ತಾ ಮಾಡ್ತಾ ಹಿಂಗೆ ನಾವು ರಥದ ಕೆಲಸ ಕಲಿಬೇಕು, ವಿಗ್ರಹದ ಕೆಲಸ ಕಲಿಬೇಕು ಅಂತ ಒಂದು ಆಸೆ ಕಸುಬ್ದಾರಿಗೆ. ಒಂದು ಮಾಡಿ ಇನ್ನೊಂದು ಮಾಡೋಣ, ಇನ್ನೊಂದು ಮಾಡಿ ಇನ್ನೊಂದು ಮಾಡೋಣ ಅಂತ ಹಂಗೆ ಮಾಡ್ತಾ ಮಾಡ್ತಾ ಒಂದು 10ರಿಂದ 12 ತೇರು ಮಾಡಿದ್ದೀವಿ. ಚಿಕ್ಕ ಪುಟ್ಟವು ಮಂಟಪಗಳು, ದೇವ್ರ ಕೆಲಸ, ಪೂಜಾ ಮನೆ, ಈ ಥರ ಎಲ್ಲ ಮಾಡ್ಕೊಂಬರ್ತಾಯಿದ್ದೀವಿ. ನಮ್ಮ ಕುಲಕಸುಬು ಇದು. ಒಂದು ಹೆಚ್ಚು ಕಮ್ಮಿ ಚನ್ನಗಿರಿಗೆ ಒಂದು 2-3 ತೇರು ಕೊಟ್ಟಿದ್ದೀವಿ. ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ನಮ್ಮ RSS ಸಂಸ್ಥೆಗೂ ಒಂದು ಚಿಕ್ಕ ರಥ ಕೊಟ್ಟಿದ್ದೀವಿ. ಹಂಗಾಗಿ ಈ ಥರ ನಡೆಸ್ಕೊಂಡ್ ಬರ್ತಾ ಇದ್ದೀವಿ ಸರ್, ಮಾಡ್ತಿದ್ದೀವಿ ಸರ್. ನಮ್ಮ ಕುಲಕಸುಬು ನಾವು ಸಣ್ಣದ್ರಿಂದಲೂ ಇದೇ ಕೆಲಸ ಸರ್. ನಮ್ಮ ತಂದೆಯವ್ರ ಜೊತೆ ಫಸ್ಟ್ ಮರಗೆಲಸ ಮಾಡ್ತಿದ್ದು. ಬರ್ತಾ ಬರ್ತಾ ಹಿಂಗೆ ನಾಗರಿಕತೆ ಇಂಪ್ರೂವ್ ಆದಂಗೆ, ನಮ್ಮ ಮಿಷಿನರಿಗಳೆಲ್ಲ ಇಂಪ್ರೂವ್ಮೆಂಟ್ ಆದಂಗೆ ನಾವು ಈ ಕೆಲಸ ಕಲಿಬೇಕು ಅಂತ ಒಂದು ಆಸೆಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಕುಲಕಸುಬು ಉಳಿಸ್ಕೋಬೇಕು, ಉನ್ನತವಾಗಿ ಮಾಡಬೇಕು. ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ನಾವು ಕಳಿಸ್ಕೊಡ್ತೀವಿ. ಇಲ್ಲ ಲಾರಿಯಿಂದ ಕ್ರೈನಲ್ಲಿ ತುಂಬಿಸ್ಕೊಡ್ತೀವಿ. ಇಲ್ಲಿಂದ ಕ್ರೈನಲ್ಲಿ ತುಂಬಿಸ್ಕೊಂಡು ಅಲ್ಲೇ ಇದನ್ನು 3 ಪೀಸ್ ಮಾಡ್ತೀವಿ ಸರ್. ಇದನ್ನು 3 ಪೀಸ್ ಅಲ್ಲಿ ಹೋಗಿ ಜಾಯಿಂಟಾಗಿ ಇದು 30 ಅಡಿ ಸರ್, ದೊಡ್ಡ ತೇರು. ಸರ್, ಇದರಲ್ಲಿ ಎಲ್ಲ ನಮ್ಮ ಹಿಂದೂ ಸಂಸ್ಕೃತಿಗೆ ಸಂಬಂಧಪಟ್ಟಂಗೆ ಎಲ್ಲ ವಿಗ್ರಹಗಳ್ನು ಹಾಕಿದ್ದೀವಿ ಸರ್. ಇದು ಚನ್ನಗಿರಿಗೆ ಹೋಗೋದು ಸರ್. ಇದು ಸಂತೆಬೆನ್ನೂರಿಗೆ ಸೋಮನಾಳು ಅಂತ ಸರ್, ದುರ್ಗಾಭವಾನಿ ದೇವಸ್ಥಾನಕ್ಕೆ. ಇದು ದುರ್ಗಾಭವಾನಿ ಸಂಬಂಧಪಟ್ಟಂಗೆ ಎಲ್ಲ ವಿಗ್ರಹಗಳು, ಲಕ್ಷ್ಮೀ, ಸರಸ್ವತಿ, ಗಣೇಶ, ಬಸವಣ್ಣ, ಎಲ್ಲ ಸಂಬಂಧ ಎಲ್ಲ ವಿಗ್ರಹಗಳನ್ನು ಹಾಕಿದ್ದೀವಿ ಸರ್. ಇದಕ್ಕೆ ನಮ್ಮ ಹಿಂದೂ ಸಂಸ್ಕೃತಿಲಿ ಏನಿದಾವೆ ಆ ಥರ ವಿಗ್ರಹಗಳನ್ನ ಎಲ್ಲದೂ ಹಾಕಿದ್ದೀವಿ. ಹಾಂ, ಅವ್ರ ಆರ್ಡ್ರ್ ಹೆಂಗೆ ಕೊಡ್ತಾರೆ, ಅವರು ಊರಿನವ್ರು ಯಾವ ಥರ ಕೇಳ್ತಾರೆ, ಅಲ್ಲಿ ಸಹ ಕೆಲವು ಸ್ವಾಮಿಗಳು ಯಾವ ಥರ ಕೇಳ್ತಾರೆ, ಯಾವ ಜಾತಿ ಮರ ಬೇಕು ಅಂತ ಅದನ್ನು ಕೇಳ್ತಾರೆ. ಇದಕ್ಕೆ ಸುಮಾರು ಸರ್ ಟೀಕು, ಶ್ರೀಗಂಧ, ಎಲ್ಲ ಒಳ್ಳೊಳ್ಳೆ ಮರ ಒಂದು 9 ಥರ ಮರ ಹಾಕಿ ಮಾಡಿದ್ದೀವಿ ಸರ್. ಇದಕ್ಕೆಲ್ಲ ಎಲ್ಲ ನಾವು ಶಾಸ್ತ್ರೋಕ್ತವಾಗಿ ಮಾಡೋದು ಸರ್. ಇದು ದುರ್ಗಾಂಬೆ, ಇದು ದುರ್ಗಾಂಬೆ, ಶಿವ ಪಾರ್ವತಿ, ಅದು ಸಹ ಬನ್ನಿ ಹಿಂಗೆ ಸರ್.
ದುರ್ಗಾಂಬೆ, ಶಿವ ಪಾರ್ವತಿ, ದೇವಿ,
ಇದು ಬಸವಣ್ಣ, ಇದು ಬಸವಣ್ಣ ಸರ್. ಇದು ಕಾವೇರಿ ಮಾತೆ, ಇದು ಲಕ್ಷ್ಮೀ ಸರಸ್ವತಿ, ಇದು ಅಯ್ಯಪ್ಪ ಸ್ವಾಮಿ ಸರ್ ಇದು. ಹಾಂ, ಆಮೇಲೆ ನವದುರ್ಗೆಯರು ಇದಕ್ಕೆ ಹಾಕಿದ್ದೀವಿ ಸರ್. ಎಲ್ಲ ಫೋಟೋನು ನವದುರ್ಗೆಯರು ಇದ್ದಾರೆ ಇದರಲ್ಲಿ, ಒಂದೊಂದೇ ಬರುತ್ತೆ. ಒಂದು ಕಡೆ ಚಾಮುಂಡೇಶ್ವರಿ, ಇದು ನಮ್ಮ ಮಾರುತಿ, ಆಂಜನೇಯ ಸ್ವಾಮಿ, ಉಗ್ರ ನರಸಿಂಹ, ಅದು ನಮ್ಮ ಲಕ್ಷ್ಮಿ, ಇದು ಚಾಮುಂಡೇಶ್ವರಿ, ಇದು ಗಜಲಕ್ಷ್ಮಿ ಅಂತ ಸರ್.
ಮಾರುತಿ, ಉಗ್ರ ನರಸಿಂಹ,
ಇದು ದುರ್ಗಾಮಾತೆ, ಅದು ಕಳಸುವ, ಇದು ವಿಶ್ವಕರ್ಮ,
ಆ ಕಡೆ ವಿಷ್ಣು, ವಿಶ್ವಕರ್ಮ, ಅದು ವಿಷ್ಣು.
ವಿಷ್ಣು
ಸುಮಾರು ಎಷ್ಟು ತಿಂಗಳು ಬೇಕಾಗತ್ತೆ ಸರ್ ರೆಡಿ ಮಾಡೋದು?
ಸರ್. ಒಂದು ವರ್ಷ ಬೇಕು ಸರ್, ಒಂದು ವರ್ಷ, 1 ವರ್ಷ, 1.5 ವರ್ಷ ಮೇಲೇ ಸರ್. ಮರ ಎಲ್ಲ ನಮಗೆ ಮರ ಡ್ರೈ ಆಗಬೇಕು, ಹಂಗಾಗಿ ಎಲ್ಲ ಒಂದು ಸ್ಕೆಚ್ ಹಾಕಬೇಕು, ಪ್ಲಾನ್ ಆಗಬೇಕು, ಯಾವ ಯಾವ ವುಡ್ಡು ಬೇಕು ಎಲ್ಲ ವುಡ್ಡು. ಇದು ಸರ್ ಗೋಪುರ ಇದು ಸರ್. ಇದು ಇದು ದೇವ್ರ ಕುಂಡ್ರ ಜಾಗ, ಇದು ಇಲ್ಲಿಗೆ ದೇವ್ರ ಕುಂಡ್ರಸೋದು. ಬಟ್ ನೋಡಿ ಸರ್, ಹಳೆಯ ಕಾಲದ ವರ್ಕ್ ಇದು, ಚೋಳರ ಕಾಲದ ವರ್ಕ್ ಇದು. ಈ ವರ್ಕು ಇದು ಮಂಟ್ ಬಾಯಿ ಸರ್, ಇದು ಇಲ್ಲೇ ದೇವ್ರು ಕುತ್ಕೊಳೋದು. ಎಲ್ಲ ಚಕ್ರ ಸರ್ 1 ಟನ್ ಕಬ್ಬಣನೇ ಬೀಳುತ್ತೆ ಸರ್ ಇದು. ಅಷ್ಟು ಬಂದೋಬಸ್ತಾಗಿದೆ ಸರ್ ಚಕ್ರ. ಈ ಚಕ್ರ ಸರ್ ಮರದ ಚಕ್ರನೂ ಮಾಡ್ತೀವಿ, ಕಬ್ಬು ಇದು ಕಲ್ಲಿಂದು ಮಾಡ್ತೀವಿ ಸರ್. ಈಗ ಅವ್ರವ್ರ ಚಾಯ್ಸು, ಯಾರೇ ಊರಿನ ಜನ ಹೆಂಗೆ ಕೇಳ್ತಾರೆ ಹಂಗೆ ಸರ್. ನೋಡಿ ಸರ್, ಇದಕ್ಕೆ ಇದ್ರ ಒಳಗಡೆಯಿಂದ ಮತ್ತೆ ಬೋರ್ಡ್ ಕೊಟ್ಟಿದ್ದೀವಿ ಸರ್ ಇದಕ್ಕೆ. ನೀವು ಇಲ್ಲಿಂದ ತೆಗೆದು 1 ಕಿಲೋಮೀಟ್ರ್ ಹೆಸರು ಏನಾಗಲ್ಲ ಇದು, ಅಷ್ಟು ಬಂದೋಬಸ್ತ್ ಮಾಡಿದ್ವಿ ಸರ್ ಈ ಚಕ್ರನ. ಇದು 4 ಚಕ್ರದಿಂದ 1 ಟನ್ ಇದಕ್ಕೆ ಕಬ್ಬಣ, ಬರೀ ಚಕ್ರಕ್ಕೆ ಕಬ್ಬಣ ಸೇರಿ ಸರ್ 1 ಟನ್ನು. ನೀವು ಸರ್ ಇದಕ್ಕೆ 3 ಕಲರ್ ಬಟ್ಟೆ ಬರುತ್ತೆ ಸರ್, 3 ಕಲರ್ ಬಟ್ಟೆ. ಮತ್ತು ಅದಕ್ಕೂ ಅಷ್ಟೇ, ಅದಕ್ಕೊಂದು ಕಲರ್ ರೆಡ್ ಬಲ್ರೆ ಬಟ್ಟೆ, ಅದ್ರ ಮೇಲೆ ಕಳಸ ಬರುತ್ತೆ, ದೇವ್ರ ಕಳಸ. ಒಟ್ಟು 3 ಭಾಗವಾಗಿ ಇದು ಮಾಡಿ ಅಲ್ಲೋಗಿ 3 ಭಾಗನ ಕೂಡಿಸ್ತೀವಿ ಸರ್ ಒಟ್ಟಿಗೆ.
ಓಕೆ ಬಂಧುಗಳೇ, ಈಗಾಗಲೇ ಸಮಗ್ರವಾದ ಈ ತೇರಿನ ರಥದ ವಿಚಾರ ಮಂಡನೆ ಆಗಿದೆ ಅಂತ ನಾನಾದರೂ ಭಾವಿಸುತ್ತಾ, ಇಂತಹ ತೇರನ್ನು, ಇಂತಹ ರಥವನ್ನು ಈ ಆಧುನಿಕ ಯುಗದಲ್ಲಿಯೂ ಕೂಡ, ಕಾಲಘಟ್ಟದಲ್ಲಿಯೂ ಕೂಡ, ಈ ವ್ಯಾಪಾರೀಕರಣದ ನಡುವೆ, ವಾಣಿಜ್ಯೀಕರಣದ ನಡುವೆ ಕೂಡ ಪುರಾತನ ಇಂತಹ ಶಿಲ್ಪಶಾಸ್ತ್ರವನ್ನು ಅಧ್ಯಯನ ಮಾಡಿಕೊಂಡು ಪರಂಪರೆಯಿಂದ ಅವರ ತಾತ, ತಂದೆ, ಮುತ್ತಾತಂದಿರಿಂದ ಮಾಡಿಕೊಂಡು ಬಂದಿರುವ ಈ ಕಲಾವಿದ ಗಜೇಂದ್ರ ಅಂತ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಜಾವಗಲ್ ಹೋಬಳಿಯ ಕಲ್ಯಾಡಿ ಕೊಪ್ಪಲು ಅಂತ ಆ ಗ್ರಾಮದಲ್ಲಿ ಇದ್ದು ಈಗ ಅರಸೀಕೆರೆ ನಗರವಾಸಿಯಾಗಿದ್ದಾರೆ. ಇಂತಹ ಕಲಾವಿದರಿಗೆ ತೆರೆಯ ಮರೆಯಲ್ಲಿ ಇದ್ದು ಅವರಿಗೆ ಯಾವುದೇ ಪಬ್ಲಿಸಿಟಿ ಮತ್ತು ಪ್ರಚಾರ ಇಲ್ಲದೆ ಹೋಗ್ತಾ ಇದ್ದಾರೆ. ಇಂತಹವರನ್ನು ಮುಖ್ಯವಾಹಿನಿಗೆ ತರಬೇಕಾಗಿದೆ, ಮುಖ್ಯ ಭಾಗಕ್ಕೆ ತರಬೇಕಾಗಿದೆ. ಇಂತಹವರಿಗೆ ಸರ್ಕಾರ ಒಂದಷ್ಟು ಅನುದಾನವನ್ನು ಕೊಡಬೇಕಾಗಿದೆ, ಪ್ರೋತ್ಸಾಹವನ್ನು ಮಾಡಬೇಕಾಗಿದೆ. ಏಕೆಂದರೆ ಇದಕ್ಕಾಗಿಯೇ ಒಂದು ವಿಶೇಷವಾದ ಇಲಾಖೆಯು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ. ಅಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ಬರುವಂತಹ ರೀತಿಯಲ್ಲಿ ಇಂತಹ ಕಲಾವಿದರನ್ನು ನಾವು ಐಡೆಂಟಿಟಿ ಮಾಡಬೇಕಾಗಿದೆ, ಗುರುತು ಹಚ್ಚಬೇಕಾಗಿದೆ, ಇಂಥವ್ರನ್ನ ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ ಕೂಡ. ಆ ಹಿನ್ನೆಲೆ ಒಳಗೆ ಇಂತಹ ಕಲೆಯನ್ನು ಮತ್ತು ಇಂತಹ ಕಲಾವಿದರನ್ನು ನಾವೆಲ್ಲ ಸೇರಿ ಪ್ರೋತ್ಸಾಹಿಸೋಣ. ಜೊತೆಗೆ ಅವರ ಮಡದಿಯೂ ಕೂಡ. ನಿಜಕ್ಕೂ ಪ್ರತಿಯೊಬ್ಬ ಸಾಧಕನ ಹಿಂದೆ ಒಂದು ಧರ್ಮಪತ್ನಿಯ ಸಹಾಯ ಇರುತ್ತದೆ, ಅವರ ಛಲ ಇರುತ್ತದೆ. ಯಾವುದೇ ಕಾರ್ಮಿಕರು, ಎಷ್ಟೇ ಶಿಲ್ಪಿಗಳು, ಎಷ್ಟೇ ಕಾರ್ಮಿಕರು ಬಂದರೂ ಕೂಡ ಸಮಗ್ರವಾಗಿ ಅವರನ್ನು ಸಂತೈಸಿ ಕಾಲ ಕಾಲಕ್ಕೆ, ವೇಳೆ ವೇಳೆಗೆ ಊಟ ಎಲ್ಲ ಬಿಡಿಸೋದ್ರಲ್ಲಿ ಅವರ ಮಡದಿಯ ಸಹಾಯವೂ ಕೂಡ ಇದೆ ಅಂತ ಹೇಳ್ತಾ, ಇಂತಹ ಕಲಾವಿದರು ಬೆಳಿಬೇಕಾಗಿದೆ. ದಯಮಾಡಿ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇಂಥವ್ರನ್ನ ಗುರುತಿಸಬೇಕಾಗಿ ನನ್ನ ಪ್ರೀತಿಯ ಎಲ್ಲರ ಪರವಾಗಿ ನನ್ನ ಮನವಿಯನ್ನು ಮಾಡಿಕೊಳ್ತೇನೆ. ಧನ್ಯವಾದಗಳು, ವಂದನೆಗಳು.